ಯಾವುದೇ ಕಾರಣಕ್ಕೂ ನಾವು ನಮ್ಮ ಭೂಮಿಯನ್ನ ಕೊಡೋದಿಲ್ಲ ನಿಮ್ಮ ಹಠ ಮುಂದುವರಿಸಿದ್ರೆ ನಿಮ್ಮನ್ನ ಅಧಿಕಾರದಿಂದ ಕೆಳಗಿಳಿಸ್ತೇವೆ ಅಂತ ಚನರಾಯಪಟ್ಟಣದ ಸಂತ್ರಸ್ತ ರೈತರೇ ಸರ್ಕಾರಕ್ಕೆ ಫೈನಲ್ ನೋಟಿಸ್ ನೀಡಿದ್ದಾರೆ ಚನ್ನರಾಯಪಟ್ಟಣ ಹೋಬಳಿಯ ರೈತರು ಸಾವಿರದ ನೂರ ಎಂಬತ್ತು ದಿನದಿಂದ ಹೋರಾಟ ನಡೆಸುತ್ತಾ ಇದ್ದು ಇಂದು ಸರ್ಕಾರಕ್ಕೆ ಅಂತಿಮ ನೋಟಿಸ್ ನೀಡುವ ನಿಟ್ಟಿನಲ್ಲಿ ದೇವನಹಳ್ಳಿಯಲ್ಲಿ ಬೃಹತ್ ಧರಣಿ ನಡೆಸಿದ್ರು ಹದಿಮೂರು ಹಳ್ಳಿಯ ರೈತರು ತಮ್ಮೂರಿನ ಮಣ್ಣನ್ನ ತಂದು ಸಿಸಿಗೆ ಹಾಕುವ ಮೂಲಕ ನಾವು ನಮ್ಮ ಮಣ್ಣನ್ನ ಮಾರುವುದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು ರೈತರ ಭೂಮಿಯನ್ನ ಕಸಿದುಕೊಳ್ಳಲು ಮುಂದಾಗಿರುವ ಸರ್ಕಾರದ ನೋಟಿಫಿಕೇಶನ್ ಹರಿದು ಹಾಕಿ ನಮ್ಮ ಭೂಮಿ ನಮ್ಮದು ಎಂಬ ಘೋಷಣೆ ಮುಳುಗಿತ್ತು ಈ ಧರಣಿಗೆ ಚಿತ್ರನಟ ಪ್ರಕಾಶ್ ರೈ ಮುಖ್ಯಮಂತ್ರಿ ಚಂದ್ರು ಪ್ರಾಂತ ರೈತ ರಾಜ್ಯಾಧ್ಯಕ್ಷ ಯು ಬಸವರಾಜ ಸಿಐಟಿಯು ರಾಜ್ಯಾಧ್ಯಕ್ಷೆ ಎಸ್ ವರಲಕ್ಷ್ಮಿ ಕರ್ನಾಟಕ ಜನಶಕ್ತಿಯ ನೂರ್ ಶ್ರೀಧರ್ ರೈತ ಸಂಘ ಹಸಿರು ಸೇನೆಯ ರಾಜ್ಯ ನಾಯಕ ಬಡಗಲಪುರ ನಾಗೇಂದ್ರ ಸೇರಿದಂತೆ ಅನೇಕರು ಭಾಗವಹಿಸಿದ್ರು ಒಬ್ಬರನ್ನೊಬ್ಬರು ಉದ್ದೇಶಿಸಿ ಮಾತನಾಡಕ್ಕಲ್ಲ ನಮ್ಮ ಮಾತುಗಳು ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ ಅವರೇ ಎಂ ಬಿಲ್ ಏನ್ ಮಾಡ್ತಾ ಇದ್ದೀರಿ ಒಬ್ಬ ಮನುಷ್ಯನಿಗೆ ಒಂದ್ ಸಲ ಹೇಳ್ಬೋದು ಎರಡು ಸಲ ಹೇಳ್ಬೋದು ಮೂರು ವರ್ಷ ಬಾಯ್ ಪಡ್ಕೋಬೇಕನ್ರಿ ನಿಮ್ಗಳಿಗೆ ಒಂದು ಅರ್ಥ ಆಗಬೇಕು ನೀವು ಗೆದ್ದಿಲ್ಲ ಭಾರತದ ರಾಜಕಾರಣದಲ್ಲಿ ನೀವು ಪಕ್ಷಿಗಳು ವ್ಯಕ್ತಿಗಳೋ ಗೆಲ್ಲಲ್ಲ ಜನ ಗೆಲ್ಲಿಸ್ತಾರೆ ನೀವು ಆಳ್ವಿಕೆ ಮಾಡಕ್ ಬಂದಿಲ್ಲ ಪ್ರತಿನಿಧಿಸಕ್ಕೆ ಬಂದಿದ್ದೀರಿ ಏನಾಗಿದೆ ನಿಮಗೆ ಹದಿಮೂರು ಹಳ್ಳಿಯ ಹೆಣ್ಣು ಮಕ್ಕಳು ಆ ಹಳ್ಳಿಯ ಮಣ್ಣನ್ನು ತಗೊಂಡು ಬಂದು ಒಂದು ಗಿಡಕ್ಕೆ ಹಾಕಿ ನಾವು ಮಣ್ಣು ಮಾರೋಲ್ಲ ಅಂತಿದ್ದಾರೆ ಇದರಲ್ಲಿ ತುಂಬ ಸೂಕ್ಷ್ಮವಾಗಿ ನಿಮ್ಗಳಿಗೆ ಧಿಕ್ಕಾರ ಹೇಳುವ ದಿನ ದೂರ ಇಲ್ಲ ಅಂತ ವಾರ್ನಿಂಗ್ ಮಾಡ್ತಾ ಇದಿಲ್ಲ ಬೇಕಾದ ರಾಮಣ್ಣ ನಿಮಗೆ ಕರ್ನಾಟಕದ ರೈತರ ಬಾಯಿಂದ ಧಿಕ್ಕಾರ ಕೂಗಿಸ್ಕೊಳ್ಳೋ ಪರಿಸ್ಥಿತಿಗೆ ಬರಬೇಕಾ ನೀವು ಕಿವಿ ಇಲ್ವಾ ಹೃದಯ ಇಲ್ವಾ ಮನಸ್ಸಾಕ್ಷಿ ಇಲ್ವಾ ಅಹಿಂದ ಅಂತೀರಿ ಜನಪರ ಅಂತೀರಿ ರೈತ ಪರ ಅಂತೀರಿ ಇದೇ ಹೋರಾಟದ ಮಧ್ಯ ವಿರೋಧ ಪಕ್ಷದಲ್ಲಿದ್ದಾಗ ಬಂದು ನೀವೇ ತಾನೇ ಮಾತು ಕೊಟ್ರಿ ನೀವೇ ತಾನೇ ಮಾತು ಕೊಟ್ರಿ ಮಾತಿಗೆ ನಿಲ್ತೀರಾ ತಪ್ತೀರಾ ತಪ್ಪ ನಿಲ್ತೀರಾ ಮಾತು ತಪ್ತೀರಾ ಎಂ ಬಿ ಪಾಟೀಲ್ ರೇ ಏನು ತುರ್ತು ಸಭೆ ನನ್ನ ನಿಮಗೆ ಏನಂತ ಅರ್ಜೆಂಟ್ ಬಂದಿತ್ತು ನಾವು ಮುಖ್ಯಮಂತ್ರಿಗಳನ್ನ ಕೇಳ್ತಾ ಇದ್ದೀವಿ ಒಂದಿನ ತಡ ಮಾಡಕ್ ಆಗಲ್ವಾ ನಿಮ್ಗೆ ಅಥವಾ ಮುಖ್ಯಮಂತ್ರಿಗಳೇನಾದ್ರೂ ಬದಲಾಗ್ತಾ ಇದಾರೆ ಈ ದೇಶದಲ್ಲಿ ಒಳಗಡೆ ಏನಾದ್ರು ಮಸಲ ತೆಡಿತ ಯಾರು ಮುಖ್ಯಮಂತ್ರಿಗಳಲ್ಲಿ ಏನು ಹೇಳ್ತಿದ್ರಿ ನೂರಳ್ಳಿ ಬಿಡ್ತೀರಾ ನಾನೂರು ಎಕರೆ ಬಿಡ್ತೀರಾ ಒಂದಷ್ಟು ಕಮರ್ಷಿಯಲ್ ಲ್ಯಾಂಡ್ ಕೊಡ್ತೀರಾ ಅಂದ್ರೆ ಅರ್ಥ ಭೂಮಿ ಬೆಲೆ ಜಾಸ್ತಿ ಆಗತ್ತ ಮನುಷ್ಯರಿಗೆ ಬೆಲೆ ಕೊಡ್ರಿ ಭೂಮಿಗೆ ಬೆಲೆ ಆದ್ರೆ ನಿಮ್ ಬೊಕ್ಸ ತುಂಬುತ್ತೆ ನಿಮ್ ಜೊತೆ ಹುನ್ನಾರ ಮಾಡೋರು ಜೋಬ್ ತುಂಬುತ್ತೆ ಸಮಾಜ ಬೆಳೆಯಲ್ಲ ಭೂಮಿಗೆಲ್ಲ ಮನುಷ್ಯರಿಗೆ ಬೆಲೆ ಕೊಡಬೇಕು ನೀವು ಈ ಹೋರಾಟ ನಿಲ್ಲಲ್ಲ ಇದು ಇದು ಅಂತಃಕರ ಹೋರಾಟ ನೀವು ಬುದ್ಧಿವಂತರ ಥರ ಉತ್ತರ ಕೊಡಬೇಡಿ ನಾವು ಪ್ರಶ್ನೆನೇ ಕೇಳ್ತಾ ಇಲ್ಲ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಿ ನಾವು ನಮ್ಮನ್ನು ನೋವನ್ನು ಹೇಳ್ತಿದ್ದೀವಿ ಬದುಕೋಕೆ ಬಿಡುವಿ ಅಂತ ಮನವಿ ಮಾಡ್ತಾ ಇದೀವಿ ಮನವಿ ಮಾಡಿದ್ರೆ ಸ್ಪಂದಿಸಿ ಬುದ್ಧಿವಂತರ ಥರ ಮಾತಾಡಬೇಡಿ ಪ್ರಶ್ನೆಗೆಲ್ಲ ಉತ್ತರ ಕೊಡಬೇಡಿ ನೀವು ನಮಗೆ ಬೇಕಾಗಿರೋದು ಸ್ಪಂದನೆ ನಾವು ಮಣ್ಣನ್ನು ಮಾರೋದಿಲ್ಲ ಭೂಮಿಯ ಜೊತೆಗೆ ನಮ್ಮ ಸಂ ಸಂವಾದವನ್ನು ಮಾತನ್ನು ನಿಲ್ಲಿಸೋದಿಲ್ಲ ಏನ್ ಮಾಡ್ತೀರಿ ಕಾರ್ಖಾನೆಗಳು ಮಾಡಿ ಕೆಲಸ ಕೊಡುತ್ತ ಅದು ಎಷ್ಟು ಬದುಕು ಕೆಟ್ಟಿದೆ ಅಂತ ಗೊತ್ತಿಲ್ವಾ ನಿಮಗೆ ಇವತ್ತೇ ಮನೆ ಮೇಲೆ ಆರು ಸಾವಿರ ಎಕರೆ ರೀಸೆಟಲ್ಮೆಂಟ್ ಮಾಡಿದ್ವಿ ರಸ್ತೆಯಲ್ಲಿ ಬಿ ತಳಿತಾ ಇದ್ದಾರೆ ಏನ್ ಮಾಡ್ತೀರಿ ನಮ್ಮ ರೈತರನ್ನ ನೀವು ತಗೊಂಡು ಕಾರ್ಖಾನೆಗಳು ಮಾಡಿ ಅದಕ್ಕೆ ವಾಚ್ಮೆನ್ಗಳ್ ಮಾಡ್ತೀರಾ ಆ ಕಸ ಮಸೂಲಿ ತಿರುಗಿಸ್ತೀರಾ ನಿಮ್ಮಂತ ಅತ್ಯಂತ ಬುದ್ಧಿವಂತರಿಗೆ ಯೋಚನೆ ಮಾಡೋಕ್ಕೆ ಹೊಟ್ಟೆ ತುಂಬಿಸೋದು ನಾವು ಮರ್ಯಾದೆ ದಯವಿಟ್ಟು ಸಿದ್ದರಾಮಯ್ಯನವರೇ ಇದು ಇನ್ನೊಂದು ಹೋರಾಟವಾಗೋದು ಅಥವಾ ನಿಮ್ಮನ್ನು ಇಳಿಸುವುದಕ್ಕೆ ಕಾರಣ ಆಗೋದಕ್ಕೆ ಆಡಬೇಡಿ ಇಲ್ಲ ಜನರ ಆವೇದನ ಅರ್ಥ ಮಾಡ್ಕೊಳ್ಳಿ ರೈತರನ್ನ ಅರ್ಥ ಮಾಡ್ಕೊಳ್ಳಿ ನಾವು ಮಾರಲ್ಲ ಆದರೆ ಮಾರಲ್ಲ ನಮ್ಮ ಬದುಕನ್ನು ಬಿಡೋಲ್ಲ ಹಾಗೇನಾದರೂ ಆದರೆ ಇವ್ರ ಜೊತೆ ನಾನು ಇಲ್ಲೇ ಮಲಗ್ತೀನಿ ಕರ್ಕೊಂಡೋತ್ತರ ಜಿಲ್ಲೆಗಾಗಿ ನಾರಣೆ ಬೇಲೆ ತಗೊಳ್ಳಬಾರ ಇದೇ ಮಾಡಿಸಿ ಯಾವ ರಾಜಕಾರಣ ನಡೀತಾ ಇದೆ ಜನರನ್ನು ನಿಲ್ಲಿಸ್ತೀರಾ ಪೊಲೀಸನ್ನು ಉಪಯೋಗಿಸ್ತೀರಾ ಯಾವ ಸರ್ವಾಧಿಕಾರ ನಡೀತಾ ಇದೆ ಅಲ್ಲಿ ದಯವಿಟ್ಟು ತುಂಬ ಗೌರವ ಇದೆ ಸಿದ್ದರಾಮಯ್ಯವರೇ ಮೇಲೆ ನಮ್ಮ ಪ್ರೀತಿಯ ನಾಯಕರು ನೀವು ಜನರಿಗೆ ಸ್ಪಂದಿಸೋರು ನೀವು ದಯವಿಟ್ಟು ಸ್ಪಂದಿಸಿ ಕಿವಿ ಮನಸ್ಸಾಕ್ಷಿ ಮನಸ್ಸಿಟ್ಟುಕೊಂಡು ನಮಗೆ ಸ್ಪಂದಿಸಿ ಉತ್ತರ ಕೊಡಬೇಡಿ ಇವೆಲ್ಲ ನಮಗೆ ಅರ್ಥ ಆಗುತ್ತೆ ಈ ಹೊಡೆದಾಡೋದು ಒಂದು ಮುನ್ನೂರು ಜನ ಸೆಟ್ಲ್ ಮಾಡೋದು ಇನ್ನೊಬ್ಬರು ನೋಡೋದು ಇದು ಬ್ರಿಟಿಷರ ಕಾಲದನ್ನ ನೋಡ್ಕೊಂಡು ಬಂದಿರೋದೇ ನಾವು ಇದು ನಡೆಯಲ್ಲ ನಮಗೆ ನಮ್ಮ ಭೂಮಿ ನಮ್ಮ ಬದುಕು ನಮ್ಮ ನೆಮ್ಮದಿ ಬೇಕು ಹೋರಾಟ